ಭಂಡಾರ್ ಕಾರ್ಡ್ಸ್ ಇಂದ ತಂದಂತ ಸಾರಿ. ಡಾರ್ಕ್ ಒಂಥರ ಹಸಿ. ಸೀರೆ ಅಂಗಡಿಯವರು ಕೂಡ ಹೀಗೆ ಎಲ್ಲ ತೋರಿಸುದು. ನೀವೇ ಕೊಡ್ಬೇಕಷ್ಟೇ, ಮತ್ತೆ ಕೇಳ್ಬೇಡಿ ಕಮೆಂಟ್ ಅಲ್ಲಿ ದುಡ್ಡು ಯಾರು ಕೊಡ್ತಾರೆ ಅಂತ. ಉಂಟಲ್ಲ, ನನ್ನ ಹಸ್ಬೆಂಡ್ ಯಾವಾಗ ಸಹ ಮಕ್ಕರ್ ಮಾಡ್ತಾ ಇರ್ತಾರೆ. Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಯಾಕೆಂದ್ರೆ ನೋಡಿ, ನೀವು ಬ್ಯಾಗ್ ನೋಡಿದ್ರೆ ಗೊತ್ತಾಗ್ಬೋದು, ಇದು ಭಂಡಾರ್ ಕಾರ್ಡ್ಸ್ ಇಂದ ತಂದಂತ ಸಾರಿ. ಲಾಸ್ಟ್ ಟೈಮ್ ನಾನು ಭಂಡಾರ್ ಕಾರ್ಡ್ಸ್ ವಿಡಿಯೋ ಕೂಡ ಮಾಡಿದ್ದೆ. ಅದ್ರಲ್ಲಿ ತುಂಬಾ ಸೀರೆಗಳನ್ನ ಇಟ್ಕೊಂಡು ಬಂದಿದ್ದೆ. ಆದ್ರೆ ಅದರಲ್ಲಿ ನನ್ಗೊಂದು ಇಷ್ಟ ಆಗಿರುವಂತ ಒಂದು ಸೀರೆ ಇತ್ತು. ಸೊ ರಾಯಲ್ ಬ್ಲೂ ಕಲರ್, ಅದನ್ನ ನನ್ನ ತಂಗಿ ಬೈ ಮಾಡಿದ್ಲು. ಸೊ ಹಾಗಾಗಿ ಅದೇ ಅದೇ ರೀತಿಯಲ್ಲಿ ನಾನು ರೆಡ್ ಕಲರ್ ಸೀರೆನ ಕೂಡ ತರಿಸ್ಕೊಂಡಿದ್ದೇನೆ. ಅಂದ್ರೆ ನನ್ನ ಫ್ರೆಂಡ್ ಇದ್ದಾರೆ, ಅವರ ಹತ್ರ ಹೇಳಿ ಅಲ್ಲಿಂದ ಸೇಮ್ ಸೀರೆನ ನಾನು ತರಿಸ್ಕೊಂಡಿದ್ದೇನೆ. ಇದ್ರ ಜೊತೆ ಇನ್ನೊಂದು ಸೀರೆ ಕೂಡ ಬರೋದಿತ್ತು ಸತ್ಯನಾರಾಯಣ ಸಿಲ್ಕ್ ಕಡೆಯಿಂದ. ಸೊ ಅದನ್ನ ಕೂಡ ಒಟ್ಟಿಗೆ ತೋರಿಸಿ ವಿಡಿಯೋ ಮಾಡ್ಬೇಕು ಅಂತ ಕೂಡ ಅನ್ಕೊಂಡಿದ್ದೆ. ಆದ್ರೆ ಅದು ಬರ್ಲಿಲ್ಲ. ಇಷ್ಟರ ತನಕ ವೇಟ್ ಮಾಡಿ ಮಾಡಿ ಬರ್ಲಿಲ್ಲ. ಸೊ ನಾಳೆ ಅಥವಾ ನಾಡಿದ್ದು ಬರ್ಬೋದೇನೋ. ಅದಕ್ಕೆ ಯಾಕೆ ತಡ ಮಾಡೋದು, ಇದನ್ನ ನಾನು ಫಸ್ಟ್ ತೋರಿಸ್ತೇನೆ. ಯಾಕೆಂದ್ರೆ ನನ್ಗೆ ಇದು ಸೀರೆದು ಬ್ಲೌಸ್ ಉಂಟಲ್ಲ, ಸ್ಟಿಚ್ ಮಾಡ್ಲಿಕ್ಕೆ ಉಂಟು. ಸೊ ಬ್ಲೌಸ್ ಸ್ಟಿಚ್ ಮಾಡೋ ಮುಂಚೆ ನಿಮ್ಗೆ ತೋರಿಸ್ಬೇಕು ಅಂತ ಒಂದು ಮನ್ಸಲ್ಲಿತ್ತು. ಸೊ ಹಾಗಾದ್ರೆ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ನೋಡಿ, ಟಂಟಡಾಂ. ನೋಡಿ, ಅದು ರಾಯಲ್ ಬ್ಲೂ ಕಲರ್ ಸೀರೆ ಉಂಟಲ್ಲ, ನನ್ಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು. ಮತ್ತೆ ನಾನು ಲಾಸ್ಟ್ ಮೂಮೆಂಟ್ ಅಲ್ಲಿ ಅದು ನಾನು ಹೇಳಿದೆ ಅಲ್ಲ, ಕೆಳಗೆ ಎರಡು ಸೈಡ್ ಅದ್ರದ್ದು ಪಟ್ಟಿ ಬರ್ತಿತ್ತು. ಸೊ ಚಂದ ಕಾಣ್ತದಾ ಇಲ್ವಾ ಅಂತ ಅಂದ್ಕೊಳ್ತಿದ್ದೆ. ಮೇ ಬಿ ನನ್ಗೆ ಆಮೇಲೆ ಇಲ್ಲಿ ತಂದ ನಂತರ ನನ್ನ ತಂಗಿ ಉಟ್ಟು ನೋಡಿದ್ಲು, ತುಂಬಾ ಅಂದ್ರೆ ತುಂಬಾ ಚಂದ ಕಾಣ್ತಿತ್ತು. ಲಾಸ್ಟ್ ಟೈಮ್ ರಾಯಲ್ ಬ್ಲೂ ಕಲರ್ನ ಸೀರೆನ ನನ್ನ ತಂಗಿ ತಗೊಂಡ್ಲು. ಸೊ ಅದಕ್ಕೆ ನಾನು ಅವಳಿಗೆ ಬ್ಲೌಸ್ ಕೂಡ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಅದನ್ನ ನನ್ನ ಅಕ್ಕನ ಮನೆಯಲ್ಲಿ, ಅಂದ್ರೆ ನಾವು ಬಾಂಬೆಗೆ ಹೋಗಿದ್ವಿ. ಸೊ ಅಲ್ಲಿ ಗಣೇಶ ಚತುರ್ಥಿ ದಿವಸ ಅದನ್ನ ಅವಳು ಉಟ್ಕೊಂಡಿದ್ಲು ಕೂಡ. ತುಂಬಾ ಕಮೆಂಟ್ ಸಿಕ್ತು, ಚೆನ್ನಾಗಿದೆ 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 ಅಂತ. ಸೊ ನನ್ಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಯ್ತು ಆಯ್ತಾ. ಯಾಕೆಂದ್ರೆ ನನ್ಗೆ ಇಷ್ಟ ಆಗಿದ್ದಂತ ಸೀರೆ ನಾನು ಫೈನಲ್ ಅಲ್ಲಿ ಅದು ಬೇಡ ಅಂತ ಬಿಟ್ಬಿಟ್ಟೆ, ಅವಳು ಬೈ ಮಾಡಿದ್ಲು. ಸೊ ಅದಕ್ಕೆ ಬೇಜಾರಾಗಿ ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ, ಸೇಮ್ ಅಲ್ಲಿ ಏನಾದ್ರು ಬೇರೆ ಕಲರ್ ಇದೆಯಾ ಅಂತ. ಇದರಲ್ಲಿ ಇನ್ನೊಂದು ಕಲರ್ ಆಪ್ಷನ್ ಕೂಡ ಇತ್ತು, ಬಾಟಲ್ ಗ್ರೀನ್ ಇತ್ತು. ಸೊ ನನ್ನ ಹತ್ರ ಬಾಟಲ್ ಗ್ರೀನ್ ಸೀರೆ ಸುಮಾರಿದೆ. ಸೊ ಹಾಗಾಗಿ ಬೇಡ ಅಂತ ರೆಡ್ ಕಲರ್ ತರಿಸ್ಕೊಂಡಿದ್ದೆ. ಇದನ್ನ ನಾನು ನೋಡಿದೆ ಕೂಡ, ನಂಗೆ ಇಷ್ಟ ಆಗಿತ್ತು. ಆದ್ರೆ ನನ್ಗೆ ರೆಡ್ ಕಲರ್ ತುಂಬಾ ಬ್ರೈಟ್ ಆಯ್ತು ಅಂತ ಅನ್ಸ್ತು. ಸೊ ಹಾಗಾಗಿ ನಾನು ಬಿಟ್ಟು ಬಂದಿದ್ದು. ಸೊ ಫೈನಲ್ ಅವಳು ತಂದು ಕೊಟ್ಲು ಕೂಡ. ಇದ್ರದ್ದು ಪ್ರೈಸ್ ಎಷ್ಟು ಅಂತ ಹೇಳ್ತೇನೆ, ಇದರಲ್ಲಿ ಬಿಲ್ ಕೂಡ ಇದೆ ನಿಮ್ಗೆ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಆಯ್ತಾ ಸೀರೆ. ಇದ್ರದ್ದು ಪ್ರೈಸ್ ಬಂದು ₹1300, 20% discount ಆಗಿ 1040. ನೋಡಿ, ಅವರು ಬಿಲ್ಲು ಕೊಟ್ಟು ಕಳಿಸಿದ್ದಾರೆ.
ನಾನು ಎರಡು ಸೀರೆ ಬಂದ್ರೆ ಒಟ್ಟಿಗೆ ವಿಡಿಯೋ ಮಾಡ್ಬೋದಲ್ಲ, ಅದಕ್ಕೋಸ್ಕರ ವೇಟ್ ಮಾಡಿದ್ದು. ಬಟ್ ಪರವಾಗಿಲ್ಲ, ನಾಳೆ ನಾಡಿದ್ದು ಸತ್ಯನಾರಾಯಣ್ ಸಿಲ್ಕ್ ಕಡೆಯಿಂದ ಸೀರೆ ಬಂದ್ರು ಕೂಡ ಅದನ್ನ ನಾನು ನಿಮ್ಗೆ ತೋರಿಸ್ತೇನೆ, ತೋರಿಸೋದನ್ನ ಮರೆಯಲ್ಲ. ನೋಡಿ, ರೆಡ್ ಕಲರ್. ನಾನೆಂತ ಗೊತ್ತಾ, ರೆಡ್ ಅಂದ್ರೆ ತುಂಬಾ ಬ್ರೈಟ್ ಇರ್ಬೋದು, ತುಂಬಾ ಹಾಕೊಂಡಾಗ ತುಂಬಾ ಬ್ರೈಟ್ ಅಂತ ಅನ್ಸ್ಬೋದು ಅಂತ ಅಂದ್ಕೊಳ್ತಿದ್ದೆ. ಬಟ್ ಇದು ತುಂಬಾ ಬ್ರೈಟ್ ಅಲ್ಲ, ಸ್ವಲ್ಪ ಡಲ್ ತರ ಇದೆ. ಬಟ್ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಂಗೆ ತುಂಬಾ ಬ್ರೈಟ್ ರೆಡ್ ಕೂಡ ನಂಗೆ ಬೇಕು ಅಂತ ಅನ್ಸಿದ್ದಿಲ್ಲ, ನಂಗೆ ಬೇಡ ಇತ್ತು. ಸೊ ಈ ಕಲರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೋಡ್ಬೋದು ಹೇಗ್ ಕಾಣಿಸ್ತಿದೆ ಸಾರಿ. ಇದು ಸೀರೆದು ಮೆಟೀರಿಯಲ್ ಉಂಟಲ್ಲ, ಎಷ್ಟು ಸಾಫ್ಟ್ ಇದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಇದೆ. ಅಷ್ಟೇ ಅಲ್ಲದೆ ನಾನು ನನ್ನ ತಂಗಿಗೆ ಇದ್ರದ್ದೇ ಬ್ಲೌಸ್ ನ ಸ್ಟಿಚ್ ಮಾಡಿ ಕೊಟ್ಟದ್ದು, ಅದು ಕೂಡ ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೇನೆ. ನೀವೇನಾದ್ರೂ ನನ್ನ ಆ ವಿಡಿಯೋನ ನೋಡದಿದ್ರೆ ನಂದು ಲಾಸ್ಟ್ ಗಣೇಶ ಚತುರ್ಥಿ ದಿವಸದ್ದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿ ಹೋಗಿ ನೀವು ಆ ಸೀರೆದು ವಿಡಿಯೋ ಕೂಡ ನೋಡ್ಬೋದು. ಅಷ್ಟೇ ಅಲ್ಲದೆ ನಾವು ಈ ಸೀರೆ ಹಾಕೊಂಡು ಉಂಟಲ್ಲ ರೀಲ್ಸ್ ಕೂಡ ಮಾಡಿದ್ದೇವೆ. ಅದ್ರಲ್ಲಿ ಎಂತ ಗೊತ್ತಾ, ಫಿಲ್ಟರ್ ಹಾಕಿದಾಗ ಸೀರೆದು ಕಲರ್ ಚೇಂಜ್ ಬಂದಿದೆ. ಸೊ ಅದ್ರಲ್ಲಿ ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗುದಿಲ್ಲ. ಗಣೇಶ ಚತುರ್ಥಿ ದಿವಸ ನಾನು ತಂಗಿ ಹಾಕಿದ್ಲಲ್ಲ, ಅದ್ರಲ್ಲಿ ಅಂತೂ ಕ್ಲಿಯರ್ ಕಾಣಿಸುತ್ತೆ. ರಾಯಲ್ ಬ್ಲೂ ಅಂದ್ರೆ ಅಷ್ಟೇ ಚೆನ್ನಾಗಿ ವಿಡಿಯೋದಲ್ಲಿ ಕೂಡ ಬಂದಿದೆ. ನೋಡಿ, ಇದು ರೆಡ್ ಕಲರ್ ಸಾರಿ, ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ನಾನು ಯಾಕೆ ಅದನ್ನ ಬೇಡ ಅಂತ ಬಿಟ್ಟದ್ದು ಅಂತ ಕೂಡ ಹೇಳ್ತೇನೆ. ನೋಡಿ, ಇಲ್ಲಿ ಎರಡೆರಡು ಉಂಟಲ್ಲ, ಕೆಳಗಡೆ ಇಲ್ಲಿ ಒಂದು ಪಟ್ಟಿ ಇದೆ, ನೀ ಹತ್ರ ಒಂದು ಪಟ್ಟಿ ಬರುತ್ತೆ, ಕೆಳಗಡೆ ಒಂದು ಪಟ್ಟಿ ಬರುತ್ತೆ. ಸೊ ಹಾಗಾಗಿ ನನ್ಗೆ ಅದು ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಅಂತ ಅನ್ಕೊಂಡಿದ್ದೆ. ಬಟ್ ಫೈನಲ್ ರಿಸಲ್ಟ್ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ಇದೇ ಬೇಕು ಅಂತ ಹೇಳಿ ಇದೇ ಸೀರೆನ ನಾನು ತರಿಸ್ಕೊಂಡಿದ್ದು. ನೋಡಿ, ನಾನು ಪಲ್ಲು ಕೂಡ ತೋರಿಸ್ತೇನೆ ನಿಮಗೆ. ನೋಡಿ, ಇದು ಪಲ್ಲು ಸೀರೆದು. ಲೈನ್ಸ್ ಅಲ್ಲ, ಯಾಕೆಂದ್ರೆ ಈ ತರ ಮೈಸೂರು ಸಿಲ್ಕ್ ತರ ಸೀರೆಗಳು ಬರ್ತದಲ್ಲ, ಅದ್ರಲ್ಲಿ ಹೆಚ್ಚಾಗಿ ಪಲ್ಲು ಲೈನ್ಸ್ ಲೈನ್ಸೇ ಇರುತ್ತೆ. ಬಟ್ ಇದ್ರಲ್ಲಿ ಲೈನ್ಸ್ ಏನೂ ಇಲ್ಲ, ಈ ತರ ಡಿಸೈನ್ ಇದೆ. ಬಟ್ ಸೀರೆಯಲ್ಲಿ ಎಲ್ಲಾ ಕಡೆಯಲ್ಲಿ ಇದೇ ರೀತಿ ಇದೆ. ನೋಡಿ, ನಿಮ್ಮ ಎದುರಲ್ಲೇ ಓಪನ್ ಮಾಡಿ ತೋರಿಸ್ತಿದ್ದೇನೆ. ನಾನುಂಟಲ್ಲ ಯಾವಾಗದಿಂದ ವೇಟ್ ಮಾಡ್ತಿದ್ದೆ ಆಯ್ತಾ, ಇದನ್ನು ತೋರಿಸ್ಬೇಕು ತೋರಿಸ್ಬೇಕು ಅಂತ. ಮತ್ತೆ ಒಂದೇ ಸೀರೆ ತೋರಿಸ್ಬೇಕಲ್ಲ, ಮತ್ತೆ ನಿಮ್ಗೆ ಕೂಡ ವಿಡಿಯೋ ನೋಡ್ಲಿಕ್ಕೆ ಬೋರ್ ಆಗ್ತದೆ, ಎಂತ ಸಹ ಸೀರೆ ಇಲ್ಲ ನೋಡ್ಲಿಕ್ಕೆ ಬೋರ್ ಆಗ್ತದೆ. ಅದಕ್ಕೆ ವೇಟ್ ಮಾಡಿದೆ ಆಯ್ತಾ, ಒಂದೆರಡು ಸೀರೆ ತಗೊಂಡ ನಂತರ ತೋರಿಸುವ ಅಂತ. ಬಟ್ ಇದ್ರಲ್ಲಿ ಬಾಟಲ್ ಗ್ರೀನ್ ಕಲರ್ ಇದೆ, ನಿಮ್ಗೆ ಏನಾದ್ರೂ ಬೈ ಮಾಡ್ಲಿಕ್ಕೆ ಇದ್ರೆ ನೀವು ಹೋಗಿ ಬೈ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾ ಚಂದ ಇದೆ. ಬಾಟಲ್ ಗ್ರೀನ್ ಅಂದ್ರೆ ತುಂಬಾ ಡಾರ್ಕ್ ಒಂಥರ ಹಸಿರು ಚಂದ ಇದೆ. ಇದು ಬಂದು ಅದರದ್ದು ಬ್ಲೌಸ್ ಪೀಸ್. ನೋಡಿ, ಇಲ್ಲಿ ಬಾರ್ಡರ್ ಕೂಡ ಇದೆ. ಬ್ಲೌಸ್ ಪೀಸ್ ಈ ತರ ಬೊಟ್ಟು ಬೊಟ್ಟು ಡಿಸೈನ್ ಇದೆ.
ನೋಡಿ, ನಾನು ಈ ತರ ನೆರಿಗೆ ಹಿಡಿದು ತೋರಿಸ್ತೇನೆ ನಿಮ್ಗೆ ಹೇಗೆ ನಿಲ್ತದೆ ಅಂತ. ತುಂಬಾ ಹೊತ್ತು ಸಹ ಇರ್ಲಿಲ್ಲ ಆಯ್ತಾ, ನನ್ನ ತಂಗಿ ರಪ್ಪ ಉಡ್ಲಿಕ್ಕೆ ಸಾಕ್ತದೆ, ನೆರಿಗೆ ಕೂಡ ಬೇಗ ನಿಲ್ತದೆ. ನಾವುಂಟಲ್ಲ ಮುಂಚೆಲ್ಲ ಸೀರೆ ತಗೊಳ್ಳುವಾಗ ಹೀಗೆ ನೋಡುದಾಯ್ತಾ, ಪಿನ್ ಹಾಕಿದ್ರೆ ಹೀಗೆ ಅಟಾರ ನಿಲ್ತದ ಅಥವಾ ಹೀಗೆ ನಿಲ್ತದ ಅಂತ ನೋಡಿ. ಓ ಸಾರಿ, ಈ ಸಲ ಹಾಕುದು. ಸೀರೆ ಅಂಗಡಿಯವರು ಚಂದ ಮಾಡಿ ಹೀಗೆ ಹಾಕಿ ಎಲ್ಲ ತೋರಿಸ್ತಾರಲ್ಲ, ನಾನು ತೋರಿಸ್ತೇನೆ, ನಂಗೆ ಸಹ ಗೊತ್ತುಂಟು. ನೋಡಿ ನೋಡಿ, ಅಲ್ಲಿ ಸೀರೆ ಅಂಗಡಿಯವರು ಕೂಡ ಹೀಗೆ ಎಲ್ಲ ತೋರಿಸುದು ಸೀರೆ. ಒಂದ್ ನಿಮಿಷ ನೋಡಿ, ಇದು ಇದೆ. ಇದಾಗುದಿಲ್ಲ. ಹೇಗೆ ಕಾಣಿಸ್ತಿದೆ? ಸೊ ನನ್ಗಂತೂ ಈ ಸೀರೆ ಸಿಕ್ಕಾಪಟ್ಟೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸೊ <coughs> ಸಾರಿ, ಈಗ ಮತ್ತೆ ನವರಾತ್ರಿ ಕೂಡ ಬಂತಲ್ಲ, ಕೆಲವರು 9 ಸೀರೆ ಎಲ್ಲ ತಗೊಳ್ತಾರೆ ಆಯ್ತಾ, ಕಲರ್ ಕಲರ್ ಹಾಕ್ತಾರೆ. ಅಂತವ್ರಿಗೆ ಏನಾದ್ರೂ ಸೀರೆ ಬೈ ಮಾಡ್ಲಿಕ್ಕೆ ಇದ್ರೆ ಭಂಡಾರ್ಕರ್ಸಿಗೆ ಹೋಗಿ ನಿಮ್ಮ ಇಷ್ಟದ ಸೀರೆಯನ್ನ ನೀವೇ ಆಯ್ಕೆ ಮಾಡ್ಕೊಳ್ಳಿ. ದುಡ್ಡು ಸಹ ನೀವೇ ಕೊಡ್ಬೇಕಷ್ಟೇ, ಮತ್ತೆ ಕೇಳ್ಬೇಡಿ ಕಮೆಂಟ್ ಅಲ್ಲಿ ದುಡ್ಡು ಯಾರು ಕೊಡ್ತಾರೆ ಅಂತ. ಸೊ ಅಷ್ಟೇ. ನನ್ಗೆ ಉಂಟಲ್ಲ ಈ ನವರಾತ್ರಿ ದಿವಸದಲ್ಲಿ 9 ಸಾರಿ ಕಲರ್ ಕಲರ್ ಸೀರೆ ಹಾಕಿ ವಿಡಿಯೋ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತಾಯ್ತಾ. ಆದ್ರೆ ನಾನು ಫೋಟೋ ಶೂಟ್ ಮಾಡ್ಲಿಕ್ಕೆ ಸಹ ಅವರ ಹತ್ರ ಕೇಳಿದ್ದೆ, ಫೋಟೋ ಶೂಟ್ ಮಾಡಿದ್ರೆ ಎಷ್ಟಾಗ್ತದೆಲ್ಲ ಕೇಳಿದ್ದೆ. ಆದ್ರೆ ಎಂತ ಗೊತ್ತಾ, ಈಗ ನಮ್ಗೆ 25ಗೆ ನಾವು ಇನ್ನು ಇಲ್ಲಿ ಇರುವುದಿಲ್ಲ, ನಾವು ಬಾಂಬೆಗೆ ಹೋಗ್ತಿದ್ದೇವೆ. ನಾವು ಯಾವಾಗ ಸಹ ಇರುವುದಿಲ್ಲ, ನವರಾತ್ರಿ ದಿವಸ ನಾವು ಮುಂಬೈಗೆ ಹೋಗ್ತೇವೆ. ಅದೇ ಈ ಸಲ ಸಹ ಹೋಗ್ಲಿಕ್ಕೆ ಉಂಟು. ಮತ್ತೆ ನಂಗೆ ಈ ಮಿಡ್ಲಲ್ಲಿ ನಂಗೆ ಟೈಮ್ ಕೂಡ ಸಿಗ್ಲಿಲ್ಲ, ಯಾಕೆಂದ್ರೆ ನನ್ನ ಅಮ್ಮ ಬಾಂಬೆಗೆ ಹೋಗಿದ್ದಾರಲ್ಲ. ಸೊ ಇಲ್ಲದಿದ್ರೆ ಹೋಗಿ ಫೋಟೋ ಶೂಟ್ ಮಾಡ್ಬೋದಿತ್ತೇನೋ. ಮತ್ತೆ ನನ್ಗೆ ಆಯ್ತಾಯ್ತಾ, ಅದು ಫೋಟೋ ಶೂಟ್ ಎಲ್ಲ ಮಾಡುವವರು ತುಂಬಾ ಸ್ಲಿಮ್ ಸ್ಲಿಮ್ ಆಗಿ ತುಂಬಾ ಚಂದ ಎಲ್ಲ ಇರ್ತಾರಲ್ಲ, ಅದಕ್ಕೆ ಮತ್ತೆ ನಾನು ದಪ್ಪ ಇದ್ದೇನೆ. ನಂಗೆ ಅದು ಸೀರೆ ಉಟ್ಟೆ ಉಂಟಲ್ಲ, ನನ್ನ ಹಸ್ಬೆಂಡ್ ಯಾವಾಗ ಸಹ ಮಕ್ಕಳು ಮಾಡ್ತಾ ಇರ್ತಾರೆ, ನಿಂಗೆ ಚಂದ ಕಾಣುದಿಲ್ಲ ಅಂತ. ಸೊ ಅದಕ್ಕೆ ತಗೊಳ್ತೇನೆ ನಾನು ಸೀರೆ. ನಂಗೆ ಮತ್ತೆಂತ ಆಯ್ತು ಅಂದ್ರೆ ನಂಗೆ ಬೇಡ ಅಂತ ಅನ್ಸ್ತು. ಆದ್ರೆ ನಾನುಂಟಲ್ಲ ಪ್ರಿಯ ಮಧ್ಯಮ ಕುಟುಂಬ ಇದ್ದಾರಲ್ಲ, ಅವರದ್ದು ಯಾವಾಗ ಸಹ ವಿಡಿಯೋ ನೋಡ್ತಾ ಇರ್ತೇನೆ ಆಯ್ತಾ, ಅವರು ಚಂದ ಕಾಣ್ತಾರೆ ಸೀರೆ ಹಾಕುವಾಗ. ಮತ್ತೆ ನಂಗೆ ಸಹ ಆಯ್ತು, ನಾನೆಂತಕ್ಕೆ ಹಾಗೆಲ್ಲ ಯೋಚನೆ ಮಾಡುದು ಅಂತ. ಅಲ್ಲ, ನಾನ್ ತಪ್ಪಿದ್ದೆ ನಂಗೆ ಗೊತ್ತು, ಆದ್ರೆ ಏನೋ ಗೊತ್ತಿಲ್ಲ, ಮೂಡಾಗ್ಲಿಲ್ಲ, ಬೇಡ ಅಂತ ಅನ್ಸ್ತು. 9 ಕಲರ್ ಸೀರೆ ಸಹ ಇತ್ತು ನನ್ನ ಹತ್ರ.
ವಿಡಿಯೋ ತೆಗಿಲಿಕ್ಕೆ ಮನಸ್ಸಾಗ್ಲಿಲ್ಲ. ಮತ್ತೆ ಅವರು ಸಹ ಹೇಳಿದ್ರು, ವಿಡಿಯೋ ಶೂಟ್ ಮಾಡುವವರು, ನೀವು 9 ದಿವಸ ಬರ್ಬೇಕಾಗ್ತದೆ ಅಂತ. ಮತ್ತೆ ನಂಗೆ ಅಷ್ಟು ಟೈಮ್ ಸಹ ಇಲ್ಲ. ನಾನು 9 ದಿವಸ ಹೋಗಿ ಅಲ್ಲಿ ಫೋಟೋ ಶೂಟ್ ಮಾಡಿ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡುವಾಗ ನವರಾತ್ರಿ ಕಳೆದಿರ್ತದೆ. ಅದಕ್ಕೆ ಈ ಸಲ ಸ್ಕಿಪ್ ಮಾಡಿದೆ. ಆದ್ರೆ ಇನ್ನು ಬರುವ ಸಲ ನೋಡ್ತೇನೆ, ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಅದು ಕೂಡ ಆಗ್ಲಿ ಒಂದು ಅಷ್ಟೇ. ಸೊ ಈ ನನ್ನ ಸಣ್ಣ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋಗಳನ್ನ ನಿಮ್ಗೆ ವಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಈ ನನ್ನ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.